ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥ ಈ ವಿಡಿಯೋ ವಾಲ್ ಕ್ಲಾಕ್ ಗೋಡೆ ಗಡಿಯಾರದ ಬಗ್ಗೆ. ಶತಮಾನಗಳಿಂದ ಬಂದಿರುವ ಈ ಗಡಿಯಾರ ಸೃಷ್ಟಿಸಿದವರು ಯಾರು ಎಂಬ ಪ್ರಶ್ನೆಗೆ ಸ್ಪಷ್ಟವಾದ ಉತ್ತರವಿಲ್ಲ. 13ನೇ ಶತಮಾನದಲ್ಲಿ ಮೊದಲ ಯಾಂತ್ರಿಕ ಗೋಡೆ ಗಡಿಯಾರವನ್ನು ಯುರೋಪಿನಲ್ಲಿ ತಯಾರಿಸಲಾಯಿತು ಎನ್ನುವ ಒಂದು ಇತಿಹಾಸ ಇದೆ. ಅದು ತುಂಬ ದೊಡ್ಡದಾಗಿದ್ದು ಎಲ್ಲೆಂದರಲ್ಲಿ ಅಲ್ಲಿ ಇಡಲು ತೂಗು ಹಾಕಲು ಆಗದೆ ತೊಡಕಾಗಿದ್ದವು. ಗೋಪುರಗಳು ಮತ್ತು ನಗರ ಚೌಕಗಳ ಮೇಲೆ ಮಾತ್ರ ಇರಿಸಲಾಗುತ್ತಿತ್ತು. ಅವುಗಳಿಗೆ ಮುಳ್ಳುಗಳು ಇರದೆ ಧಾರ್ಮಿಕ ಮತ್ತು ಒಂದು ನಾಗರಿಕ ಉದ್ದೇಶಗಳಿಗೆ ಸಮಯವನ್ನು ಸೂಚಿಸಲು ನಿರ್ಮಿಸಲಾಗಿತ್ತು. ತದನಂತರ ಅನೇಕ ವಿನ್ಯಾಸಕಾರರು ನೈಪುಣ್ಯತೆಯಿಂದ ಕಲಾತ್ಮಕವಾಗಿ ನಾನಾ ತರಹದ ಗೋಡೆ ಗಡಿಯಾರವನ್ನು ಮನೆ, ಕಚೇರಿ, ಎಲ್ಲಿ ಬೇಕೋ, ಎಲ್ಲಿ ನಮಗೆ ಅಗತ್ಯವಿದೆಯೋ ಅಲ್ಲಿ ಹಾಕುವಂಥ ಒಂದು ಕೌಶಲ್ಯವನ್ನು ಸೃಷ್ಟಿಸಿದಂಥ ಗೋಡೆ ಗಡಿಯಾರವನ್ನು ನಾನಾ ವಿನ್ಯಾಸಗಳಲ್ಲಿ ಮಾಡಿದರು.